ಸ್ನೇಹಿತರೆ, ಕಳೆದ ಎರಡು ಮೂರು ತಿಂಗಳ ಹಿಂದೆ ಐಶ್ವರ್ಯ ಗೌಡ gold ಕೇಸ್ ಇಡೀ ರಾಜ್ಯ ರಾಜಕೀಯವನ್ನೇ ಕೂಡ ತಬ್ಬಿಬ್ಬಾಗಿಸಿತು. ಡಿ ಕೆ ಸುರೇಶ್ ಸೇರಿದಂತೆ ಹಲವು ರಾಜಕೀಯ ನಾಯಕರ ಹೆಸರುಗಳು ಕೂಡ ಈ ಕೇಸ್ನಲ್ಲಿ ತಳಕು ಹಾಕೊಂಡಿದ್ವು. ಆದ್ರೀಗ ಐಶ್ವರ್ಯ ಗೌಡ gold ಕೇಸ್ ಕೂಡ ಏನೇನೂ ಇಲ್ಲ ಎನ್ನುವ ರೀತಿ ಮತ್ತೊಂದು gold ಕೇಸ್ ಇದೇ ಬೆಂಗಳೂರಿನಲ್ಲಿ ನಡೆದಿದೆ. ಆ ಕೇಸ್ನ gold ಸೀಕ್ರೆಟ್ ಏನು ಅಂತ ತಿಳಿಸೋಕು ಮುನ್ನ ನಮ್ಮ ಚಾನೆಲ್ ನ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಹಾಗೆ ಫೇಸ್ಬುಕ್ ನಲ್ಲಿ Anveshane page like and follow ಮಾಡೋದನ್ನ ಮರಿಬೇಡಿ. ಸ್ನೇಹಿತರೆ, ಅಂದು ಜನವರಿ ಹನ್ನೊಂದು ರಾತ್ರಿ ಹನ್ನೊಂದು ಗಂಟೆ R T Nagar police station ಓರ್ವ ಮಹಿಳೆ ಗಾಬರಿಯಾಗಿ ಬಂದ್ಲು. ಹಾಗೆ ಬಂದವಳು ತನ್ನ ಪತಿ ಕೆಲಸಕ್ಕೆ ಅಂತ ಹೋದವರು ಮಿಸ್ಸಿಂಗ್ ಆಗಿದ್ದಾರೆ, ದಯವಿಟ್ಟು ಕಂಪ್ಲೇಂಟ್ ತಗೊಳ್ಳಿ ಅಂತ ಹೇಳಿದ್ಲು. ಪೊಲೀಸರು ಕೂಡ ಕಂಪ್ಲೇಂಟ್ ತಗೊಂಡು ಬೆಳಗ್ಗೆ ಬನ್ನಿ ಅಂತ ಹೇಳಿದ್ರು. ಇನ್ನು ಮೂರು ದಿನ ಅಂದ್ರೆ ಜನವರಿ ಹನ್ನೆರಡರಂದು ಪೊಲೀಸ್ ಸ್ಟೇಷನ್ಗೆ ಆ ಮಹಿಳೆ ಬಂದ್ಲು. ಪೊಲೀಸರು ಕೂಡ ಮಧ್ಯಾಹ್ನ ಒಂದು ಗಂಟೆಗೆಲ್ಲ ಮಿಸ್ಸಿಂಗ್ ಕೇಸ್ ದಾಖಲಿಸಿಕೊಂಡು ಎಫ್ಐಆರ್ ಮಾಡಿದ್ರು. ಇದಾದ ಕೆಲವೇ ಗಂಟೆಗಳಲ್ಲಿ ಅಂದ್ರೆ ಅದೇ ಜನವರಿ ಹನ್ನೆರಡರಂದು ಮಧ್ಯಾಹ್ನ ಮೂರು ಮೂವತ್ತಕ್ಕೆಲ್ಲ ಮತ್ತೊಂದು case Halasuru gate police station ನಲ್ಲಿ ದಾಖಲಾಯಿತು. ಆ ಕೇಸ್ ಏನಪ್ಪಾ ಅಂದ್ರೆ, ನಮ್ಮ ಬಳಿ ಕಳೆದ ನಾಲ್ಕು ವರ್ಷದಿಂದ ಕೆಲಸ ಮಾಡ್ತಿದ್ದ ನರೇಶ್ ಶರ್ಮಾ ಒಂಬತ್ತು ಕೆಜಿ ಚಿನ್ನ ಕದ್ದು ಎಸ್ಕೇಪ್ ಆಗಿದ್ದಾನೆ ಅನ್ನೋದು. ಇನ್ನು ಈ ಕೇಸ್ ಬೆನ್ನತ್ತಿದ ಪೊಲೀಸರು ಜನವರಿ ಹದಿನೆಂಟರಂದು ನರೇಶ್ ಶರ್ಮಾರನ್ನ ಉತ್ತರ ಪ್ರದೇಶದ ಲಕ್ನೋದಲ್ಲಿ ಅರೆಸ್ಟ್ ಮಾಡಿದ್ರು. ಹೀಗೆ ಅರೆಸ್ಟ್ ಮಾಡಿದ ಮೇಲೆ ಈ ಕೇಸ್ನ ಒಂದೊಂದೇ ಅಂಶವೂ ಕೂಡ ಬಯಲಾಯಿತು. ಅಸಲಿಗೆ ಈ ಪ್ರಕರಣ ಶುರುವಾಗಿದ್ದು ಎಲ್ಲಿಂದ ಅಂತ ನೋಡಿದಾಗ ಹಲವು ಗೊಂದಲ, ಕುತೂಹಲದ ಜೊತೆಗೆ ತೀರಾ ಗಂಭೀರದ ಪ್ರಶ್ನೆಗಳು ಕೂಡ ಹುಟ್ಟಿಕೊಂಡಿದ್ವು. ಸ್ನೇಹಿತರೆ, ನರೇಶ್ ಶರ್ಮಾ Vikram ಜ್ಯುವೆಲ್ಲರ್ಸ್ ಎಂಬಲ್ಲಿ ಕೆಲಸ ಮಾಡ್ತಿದ್ದ ಸೇಲ್ಸ್ ಮ್ಯಾನ್. ಕಳೆದ ನಾಲ್ಕು ವರ್ಷದಿಂದ ಮಾಲೀಕರು ಹೇಳಿದಂತೆ gold ಅನ್ನ ಹಲವು ಕಡೆ ತಗೊಂಡು ಹೋಗಿ ಸೇಲ್ಸ್ ಮಾಡ್ತಿದ್ದ. ಅಲ್ಲದೆ ಅದರ ಹಣವನ್ನ ಮಾಲೀಕರಿಗೆ ತಂದು ಕೊಡ್ತಿದ್ದ. ಆದ್ರೆ ಇದೇ ಜನವರಿ ಎರಡರಂದು ಕೂಡ ಅದೇ ರೀತಿ ಏಳು ಕೆಜಿ ಏಳ್ನೂರ ಮೂವತ್ತೆರಡು ಗ್ರಾಂ ಚಿನ್ನವನ್ನ Vikram ಜ್ಯುವೆಲ್ಲರ್ಸ್ ನಿಂದ ಹಾಗೂ ಒಂದು ಕೆಜಿ ಏಳ್ನೂರ ಮೂವತ್ತು ಗ್ರಾಂ ಚಿನ್ನವನ್ನ ರವಿಶಂಕರ್ ಅಂಗಡಿಯಿಂದ ಸೇಲ್ಸ್ ಮಾಡೋಕೆ ತೆಗೆದುಕೊಂಡು ಕೊಯಂಬತ್ತೂರಿಗೆ ಹೋಗಿದ್ದ. ಹಾಗೆ ಹೋದವನು ಮತ್ತೆ ಜನವರಿ ಐದರಂದು ಕೊಯಂಬತ್ತೂರಿನಿಂದ ಬಂದಿದ್ದ. ಅಲ್ಲದೆ ಕೊಟ್ಟಿರುವ ಐಟಂಗಳಲ್ಲಿ ಇನ್ನು ಕೆಲವು ಸೇಲ್ ಆಗ್ಬೇಕು ಅಂತಾನೂ ಕೂಡ ಮಾಲೀಕರಿಗೆ ಹೇಳ್ತಿದ್ದ. ಹೀಗೆ ಹೇಳಿದವನು ಮತ್ತೆ ಜನವರಿ ಎಂಟರಂದು ಚಿನ್ನ ಸೇಲ್ ಮಾಡೋಕೆ ಕೊಯಂಬತ್ತೂರಿಗೆ ಹೋಗಿದ್ದ. ಹೇಗೆ ಕೊಯಂಬತ್ತೂರಿಗೆ ಹೋಗಿದ್ದ ನರೇಶ್ ಜನವರಿ ಹತ್ತರವರೆಗೆ Vikram ಜ್ಯುವೆಲ್ಲರ್ಸ್ ಮಾಲೀಕರ ಜೊತೆ ಚಿನ್ನ ಸೇಲ್ ಮಾಡೋ ವಿಚಾರವಾಗಿ ಫೋನ್ ನಲ್ಲೇ ಮಾತಾಡ್ತಿದ್ದ. ಆದ್ರೆ ದಿಢೀರ್ ಅಂತ ನರೇಶ್ ಫೋನ್ ಜನವರಿ ಹತ್ತರಂದು ಸ್ವಿಚ್ ಆಫ್ ಆಗಿತ್ತು. ಅಲ್ಲದೆ ನರೇಶ್ ತಮಿಳುನಾಡಿನ ಚೆನ್ನೈ, ಚೂಲೈಮೇಡು, ಅಮೀರ್ ಜಾನ್ ಸ್ಟ್ರೀಟ್ ನಲ್ಲಿರುವ ಶಾಪ್ಗಳಿಗೆ gold ಸೇಲ್ ಮಾಡಿರಲಿಲ್ಲ. ನರೇಶ್ನ ಈ ನಡೆ ಹಲವು ಸಂಶಯಗಳಿಗೆ ಎಡೆ ಮಾಡಿಕೊಟ್ಟಿತ್ತು.
ಆದ್ರೆ ಇತ್ತ ನರೇಶ್ ಬೆಂಗಳೂರಿನ ಗಂಗಾನಗರದಲ್ಲಿರೋ ಮನೆಗೆ ಜನವರಿ ಎಂಟರಂದು ಬಂದಿದ್ದ. ಅಲ್ಲದೆ ತನ್ನ ಹೆಂಡತಿ ಹತ್ರ ಎರಡು ಸಾವಿರ ರೂಪಾಯಿ ತಗೊಂಡು ಕೊಯಂಬತ್ತೂರ್ಗೆ ಹೋಗಿದ್ದ. ಹಾಗೆ ಹೋದವನು ಇಲ್ಲಿ ಗೋಲ್ಡ್ ಸೇಲ್ ಮಾಡೋದ್ರಲ್ಲಿ ಸಮಸ್ಯೆ ಶುರುವಾಗಿದೆ, ಹಣ ಕಲೆಕ್ಟ್ ಆಗ್ತಿಲ್ಲ ಅಂತ ಪತ್ನಿ ಜೊತೆ ಮಾತಾಡ್ತಿದ್ದ. ಹೀಗೆ ಮಾತಾಡಿದ ಮರುದಿನ ಅಂದ್ರೆ ಜನವರಿ ಹತ್ತರಂದು ನರೇಶ್ ಫೋನ್ ಸ್ವಿಚ್ ಆಫ್ ಆಗಿತ್ತು ನೋಡಿ. ಕೂಡಲೇ ನರೇಶ್ ಪತ್ನಿ ಗಾಬರಿಗೊಂಡು ತನ್ನ ಗಂಡ ಕೆಲಸ ಮಾಡ್ತಿದ್ದ ಮಾಲೀಕರಿಗೆ ಫೋನ್ ಮಾಡಿ ತನ್ನ ಪತಿ ಏನೋ ಸಮಸ್ಯೆ ಆಗಿದೆ ಅಂತ ಹೇಳಿದ್ರು. ಅಲ್ಲದೆ ಅವರ ಫೋನ್ ಸ್ವಿಚ್ ಆಫ್ ಕೂಡ ಆಗಿದೆ ಎಂದಿದ್ರು. ಅದಕ್ಕೆ ಆ ವಿಕ್ರಮ್ ಜ್ಯುವೆಲರೀಸ್ ಮಾಲೀಕ ಕೂಡ ನಮಗೂ ಏನು ಅಂತ ಗೊತ್ತಾಗ್ತಿಲ್ಲ ಎಂದು ಹೇಳಿದ್ರು. ಕೂಡಲೇ ನರೇಶ್ ಪತ್ನಿ ಮರುದಿನ ಅಂದ್ರೆ ಜನವರಿ ಹನ್ನೊಂದರ ರಾತ್ರಿಯೇ ಪತಿ ಕಾಣ್ತಿಲ್ಲ ಅಂತ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಲು. ಇನ್ನು ನರೇಶ್ ಪತ್ನಿ ಕೊಟ್ಟ ಕಂಪ್ಲೇಂಟ್ ಮೇಲೆ ಜನವರಿ ಹನ್ನೆರಡರಂದು ಮಧ್ಯಾಹ್ನ ಒಂದು ಗಂಟೆಗೆ ಎಫ್ಐಆರ್ ಹಾಕಿದ್ರು. ನರೇಶ್ ಪತ್ನಿ ಕೊಟ್ಟ ಕಂಪ್ಲೇಂಟ್ ಎಫ್ಐಆರ್ ಆದ ಎರಡೂವರೆ ಗಂಟೆಯಲ್ಲೇ ಅದೇ ದಿನ ಅಂದ್ರೆ ಜನವರಿ ಹನ್ನೆರಡರಂದು ವಿಕ್ರಮ್ ಜ್ಯುವೆಲರೀಸ್ ಮಾಲೀಕ ವಿಕ್ರಮ್ ಕೂಡ ಹಲಸೂರು ಸ್ಟೇಷನ್ ನಲ್ಲಿ ಏಳು ಕೋಟಿ ಐವತ್ತು ಲಕ್ಷ ಮೌಲ್ಯದ ಒಂಬತ್ತು ಕೆಜಿ ನಾನೂರ ಅರವತ್ತೆರಡು ಗ್ರಾಂ ಚಿನ್ನವನ್ನ ನರೇಶ್ ಕದ್ದಿರುವುದಾಗಿ ಕಂಪ್ಲೇಂಟ್ ಕೊಟ್ಟಿದ್ದ. ಆದ್ರೆ ಗಂಡ ಕೆಲಸ ಮಾಡುತ್ತಿದ್ದ ವಿಕ್ರಮ್ ಜ್ಯುವೆಲರೀಸ್ ಮಾಲೀಕ ನರೇಶ್ ವಿರುದ್ಧ ಒಂಬತ್ತು ಕೆಜಿ ಚಿನ್ನ ವಂಚಿಸಿರೋ ದೂರು ದಾಖಲಾಗಿರುವುದು ನರೇಶ್ ಪತ್ನಿಗೆ ಗೊತ್ತೇ ಇರಲಿಲ್ಲ. ಯಾವಾಗ ಹಲಸೂರು ಗೇಟ್ ಪೊಲೀಸರು ನರೇಶ್ ಅನ್ನ ಲಕ್ನೋದಲ್ಲಿ ಅರೆಸ್ಟ್ ಮಾಡಿ ಬೆಂಗಳೂರಿಗೆ ಕರ್ಕೊಂಡ್ ಬಂದ್ರು, ಆಗಲೇ ನರೇಶ್ ಪತ್ನಿಗೆ ಇಂಥದ್ದೊಂದು ಆರೋಪ ತನ್ನ ಗಂಡನ ಮೇಲೆ ಹಾಕಿರೋದು ಗೊತ್ತಾಗಿದೆ. ಇನ್ನು ಪೊಲೀಸರು ಕೂಡ ನರೇಶ್ ಅನ್ನ ನ್ಯಾಯಾಲಯದ ಮುಂದೆ ನಿಲ್ಲಿಸಿದ್ರು. ಸದ್ಯ ಜೈಲಿಗೂ ಕಳಿಸಿದ್ದಾರೆ. ಆದ್ರೆ ಈ ಪ್ರಕರಣದಲ್ಲಿ ಹಲವು ರೋಚಕ ಪ್ರಶ್ನೆಗಳು, ತೀರದ ಸಂಶಯಗಳು ಹುಟ್ಟಿಕೊಂಡಿವೆ. ಅದೇನಪ್ಪಾ ಅಂದ್ರೆ, ನರೇಶ್ನಿಂದ ಒಂಬತ್ತು ಕೆಜಿ ಚಿನ್ನವನ್ನ ರಿಕವರಿ ಮಾಡಿದ್ದಾರಾ ಇಲ್ವಾ? ಒಂಬತ್ತು ಕೆಜಿ ಚಿನ್ನವನ್ನ ನರೇಶ್ ಕೊಯಂಬತ್ತೂರಿಗೆ ಸಾಗಾಟ ಮಾಡಿದ ಹೇಗೆ? ಕೊಯಂಬತ್ತೂರಿಗೆ ಹೋದ ನರೇಶ್ ಲಕ್ನೋಗೆ ಹೋಗಿದ್ಯಾಕೆ? ಅರೆಸ್ಟ್ ಆದ ನರೇಶ್ ಒಂಬತ್ತು ಕೆಜಿ ಚಿನ್ನವನ್ನ ಒಬ್ಬನೇ ಒಮ್ಮೆಲೆ ಎಗರ್ಸಿದ್ನ? ನರೇಶ್ ಜೊತೆ ಬೇರೆ ಯಾರಾದ್ರೂ ಕೈ ಜೋಡಿಸಿದ್ರ? ಏಳು ಕೋಟಿ ಮೌಲ್ಯದ ಒಂಬತ್ತು ಕೇಸ್ ಚಿನ್ನದ ಕೇಸ್ ಬಗ್ಗೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಮಾಹಿತಿ ಹೋಗಿದ್ಯಾ ಎನ್ನುವ ಹಲವು ಗಂಭೀರ ಪ್ರಶ್ನೆಗಳು ಸದ್ಯ ಈ ಪ್ರಕರಣದಲ್ಲಿ ಹುಟ್ಟಿಕೊಂಡಿವೆ. ಇದೆಲ್ಲ ನೋಡ್ತಿದ್ರೆ ಇದು ಕೇವಲ ಜನವರಿ ಎರಡರಿಂದ ಜನವರಿ ಹತ್ತರ ತನಕ ನಡೆದಿರೋ ಸ್ಕ್ಯಾಮ್ ಅಂತ ಅನ್ಸೋದಿಲ್ಲ. ಕೋಟಿಗಟ್ಟಲೆ ಮೌಲ್ಯದ ಚಿನ್ನವನ್ನ ಈ ಹಿಂದಿನಿಂದಲೂ ನರೇಶ್ ಸೇಲ್ಸ್ ಮಾಡ್ತಿದ್ನ. ಬೇರೆ ಬೇರೆ ಕಡೆ ಕೆಜಿ ಗಟ್ಟಲೆ ಚಿನ್ನವನ್ನ ಟ್ರಾವೆಲ್ಸ್ ನಲ್ಲೋ ಅಥವಾ ಪ್ರೈವೇಟ್ ವೆಹಿಕಲ್ ನಲ್ಲೋ ಸಾಗಾಟ ಮಾಡ್ತಿದ್ನ ಎನ್ನುವ ಕುತೂಹಲ ಪ್ರಶ್ನೆಗಳು ಹುಟ್ಟಿಕೊಳ್ತಿವೆ. ಒಟ್ಟಿನಲ್ಲಿ ಅತಿ ದೊಡ್ಡ ಗೋಲ್ಡ್ ಸ್ಕ್ಯಾಮ್ ಸದ್ದಿಲ್ಲದೆ ನಡೀತಿರೋದು ಮಾತ್ರ ಸುಳ್ಳಲ್ಲ. ಈ ಸ್ಕ್ಯಾಮ್ ಯಾರದ್ದು, ಎಷ್ಟೆಷ್ಟು ಪಾತ್ರವಿದೆ ಎನ್ನುವುದನ್ನ ಇನ್ನಷ್ಟೇ ಪೊಲೀಸರು ಭೇದಿಸಿ ಸತ್ಯಾಸತ್ಯತೆ ಹೊರತೆಗಿಬೇಕಾಗಿದೆ ಅಂತ ಹೇಳ್ತಾ ಈ ಸ್ಟೋರಿನ ಮುಗಿಸಿದ್ದೇವೆ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.